ನಮಸ್ತೆ ಫ್ರೆಂಡ್ಸ್, ವಿದ್ಯಾರ್ಥಿಗಳು ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಪ್ರಮುಖವಾದಂತಹ ದ್ವಿತೀಯ PUC ಹಾಗೂ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆ ಹಾಜರಾ ಹಾಜರಾಗುವ ಹೊತ್ತಿನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಸಂಸ್ಥೆಯಿಂದ ಉಚಿತ ಬಸ್ ಸೇವೆ ಮಾಡಲು ನಿರ್ಧರಿಸಿದ್ದು ವಿದ್ಯಾರ್ಥಿ ಸಮುದಾಯಕ್ಕೆ ಒಂದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಆ, ಉಚಿತ ಪ್ರಯಾಣ ಸೌಲಭ್ಯವನ್ನು ಪಡೆದುಕೊಳ್ಳಬಹುದು. ಹಾಗೂ ಆ, ನನ್ನ ಕಡೆಯಿಂದ ಕೆಲವೊಂದಿಷ್ಟು exam ಟಿಪ್ಸ್ ಬಗ್ಗೆ ನಿಮಗೆ ಹೇಳ್ಕೊಡ್ತೇನೆ. exam ಬರೆಯುವ ವಿದ್ಯಾರ್ಥಿಗಳಿಗೆ ಸೊ ಯೂಸ್ಫುಲ್ ಆಗಲಿ ಅಂತ ಕೆಲವೊಂದಿಷ್ಟು ಮಾಹಿತಿಗಳನ್ನು ನಿಮಗೆ ಹಂಚಿಕೊಳ್ತಾ ಇದ್ದೇನೆ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಂಪತ್, ನೀವು ನೋಡ್ತಾ ಇರೋದು sampatmedia channel. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡ್ತಾ ಇದ್ದಾರೆ ಅವರೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವವಾದಂತಹ ಧನ್ಯವಾದಗಳನ್ನು ತಿಳಿಸ್ತೀನಿ. ಕರ್ನಾಟಕ ರಾಜ್ಯ ಸಾರಿಗೆ ನಿಯಮದಿಂದ ಎಸ್ ಎಲ್ ಸಿ ಹಾಗೂ PUC exam ಬರೆಯುವ ವಿದ್ಯಾರ್ಥಿಗಳಿಗೆ ಉಚಿತ ಪ್ರಯಾಣ ಸೌಲಭ್ಯವನ್ನು ಒದಗಿಸಿದೆ. ದ್ವಿತೀಯ PUC ಪರೀಕ್ಷೆಗಳು ಆ, ಇದೇ ದಿವಸ ಇವತ್ತನೇ ಒಂದನೇ ತಾರೀಕು ಮ- ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ, ಹಾಗೆ ಅದೇ ರೀತಿ ಎಸ್ ಎಲ್ ಸಿ ಪರೀಕ್ಷೆ ಇಪ್ಪತ್ತೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ನಾಲ್ಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ವಿದ್ಯಾರ್ಥಿಗಳು ಬಹಳ ಮುಖ್ಯವಾದದ್ದು. ಅವರ ಭವಿಷ್ಯದ ಬುನಾದಿ ಇಂಥ ಒಂದು ಪ್ರಮುಖ ಪರೀಕ್ಷೆ ಪರೀಕ್ಷೆಗಳಲ್ಲಿ ಆ, ಒಂದು ಇಂಪಾರ್ಟೆಂಟ್ ಇರುತ್ತೆ. ಅವರ ಶ್ರದ್ಧೆ ಹಾಗೂ ಪರಿಶ್ರಮಕ್ಕೆ ಯಾವುದೇ ತೊಂದರೆ ಆಗಬಾರದೆಂಬ ದೃಷ್ಟಿಕೋನದಿಂದ ಕೆ ಎಸ್ ಆರ್ ಟಿ ಸಿಯಿಂದ ಉಚಿತ ಸಾರಿಗೆ ಸೌಲಭ್ಯವನ್ನು ಒದಗಿಸುವ ಒಂದು ಮಹತ್ವವಾದ ತೀರ್ಮಾನವನ್ನು ತೆಗೆದುಕೊಂಡಿದೆ. ಹಾಗಾದರೆ ಯಾವೆಲ್ಲ ಬಸ್ಸುಗಳು ಉಚಿತ ಪ್ರಯಾಣ ಸೌಲಭ್ಯವನ್ನು ಬಳಸಬಹುದು ಅಂತ ನೋಡಿದರೆ, ನಗರ ಸಾರಿಗೆ ಬಸ್ಸುಗಳು ಬಿ ಎಂ ಟಿ ಸಿ ಬೆಂಗಳೂರಲ್ಲಿ ನೋಡ್ತಾ ಇರ್ಬೋದು. ಬಿ ಎಂ ಟಿ ಸಿಗಳು ಎಲ್ಲ ಬಿ ಎಂ ಟಿ ಸಿಗಳಲ್ಲಿ ನೀವು ಪ್ರಯಾಣವನ್ನು ಮಾಡಬಹುದು. ಹೊರ ವಲಯದ ಬಸ್ಸುಗಳನ್ನು ನೀವು ಪ್ರಯೋಜನ ಪಡೆದುಕೊಳ್ಳಬಹುದು. ಸಾಮಾನ್ಯ ಬಸ್ಸುಗಳು, ರೆಗ್ಯುಲರ್ ಬಸ್ ಅಂತ ಏನು ಕರಿತೀವಿ, ಅವು ಎಲ್ಲವೂ ರೆಗ್ಯುಲರ್ ಬಸ್ಗಳನ್ನ ಮಾಡ್ಬೋದು, ನೀವು ಪ್ರಯಾಣ ಮಾಡ್ಬೋದು. ವೇಗದೂತ ಎಕ್ಸ್ಪ್ರೆಸ್ ಬಸ್ಗಳನ್ನ ಅಂತ ಕರಿತೀವಿ, ಅವುಗಳಲ್ಲಿ ಕೂಡ ನೀವು ಪ್ರಯಾಣ ಮಾಡಬಹುದು. ವಿದ್ಯಾರ್ಥಿಗಳು ತಮ್ಮ ಪರೀಕ್ಷಾ ಪತ್ರವನ್ನು ತೋರಿಸಿ ಉಚಿತವಾದಂಥ ಈ ಬಸ್ ಅವನ್ನು ಸೌಲಭ್ಯವನ್ನು ಉಚಿತವಾಗಿ ಪಡೆದುಕೊಳ್ಳಬಹುದು. ವಿದ್ಯಾರ್ಥಿಗಳು ಈ ಪರೀಕ್ಷಾ ದಿನಗಳಲ್ಲಿ ಮಾತ್ರ ಈ ಸೌಲಭ್ಯವನ್ನು ಪಡೆದುಕೊಳ್ಳಬೇಕು, ಬೇರೆ ಯಾವುದೇ ಸಮಯದಲ್ಲಿ ಕೂಡ ಫ್ರೀ ಆಗಿರೋದಿಲ್ಲ. ಆ, ಪ್ರಯಾಣ ಸಮಯದಲ್ಲಿ ಪರೀಕ್ಷಾ ಒಂದು ಪ್ರವೇಶ ಪತ್ರ ಏನು Hall ticket ಅಂತ ಏನು ಕರಿತೀವೋ, ಹಾಲ್ ಟಿಕೆಟನ್ನು ನಿಮ್ಮ ಬಸ್ ಕಂಡಕ್ಟರ್, ಬಸ್ ನಿರ್ವಾಹಕರಿಗೆ ತೋರಿಸಿ ಉಚಿತ ಪ್ರಯಾಣವನ್ನು ಮಾಡಬಹುದು. ಪರೀಕ್ಷಾ ದಿನಗಳಲ್ಲಿ ತಡ ತಡವಾಗಿ ಕೇಂದ್ರಕ್ಕೆ ತಲುಪುವುದು ಅಥವಾ ಟ್ರಾಫಿಕ್ಸ್ ಅಥವಾ ಸಮಸ್ಯೆ ಅಥವಾ ಹಣಕಾಸಿನ ತೊಂದರೆಗಳಿಂದ ಉಚಿತವಾಗಿ ಆ, ಹಾಜರಾತು ತಪ್ಪುವುದು, ಅಂದರೆ ಉಚಿತ ಹಾಜರಾತಿ ತಪ್ಪುವುದು ಕೆಲವೊಂದು ವಿದ್ಯಾರ್ಥಿಗಳ ದೊಡ್ಡ ಸಮಸ್ಯೆ ಆಗಿರುವುದು. K S R T C ಉಚಿತ ಪ್ರಯಾಣ ಸೇವೆ ನೀಡುವುದರಿಂದ ಯಾವುದೇ ಸಮಸ್ಯೆ ಇಲ್ಲದೆ ಪರೀಕ್ಷಾ ಕೇಂದ್ರಕ್ಕೆ ತಲುಪಲು ಅನುಕೂಲ ದೊರೆಯದಲ್ಲದೆ ಇಂಥ ಒಂದು ಉತ್ತಮವಾದಂಥ ಸೌಕರ್ಯವನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳಿ. ಸಮಯದ ಸರಿಯಾಗಿ ಪ್ರಯಾಣ ಮಾಡಿ ಹಾಗೂ ನಂಬಿಕೆ ಮತ್ತು ಆತ್ಮವಿಶ್ವಾಸದಿಂದ ಪರೀಕ್ಷೆಯನ್ನು ಬರೀರಿ ಅಂತ ಹೇಳ್ತೇನೆ.
ನನ್ನ ಕಡೆಯಿಂದ ಕೆಲವೊಂದಿಷ್ಟು ಪಿ ಯು ಸಿ ಹಾಗೂ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಟಿಪ್ಸನ್ನು ಅನ್ನು ಹೇಳಲಿಕ್ಕೆ ಬಯಸ್ತೇನೆ. ಈ ಸಮಯದಲ್ಲಿ ನೀವು ನೋಡುವುದಿಲ್ಲ, ನಿಮ್ಮ ಪಾಲಕರೇನಾದರೂ ಈ ವಿಡಿಯೋಸ್ನ ನೋಡ್ತಾ ಇದ್ರೆ ನಿಮ್ಮ ಮಕ್ಕಳಿಗೆ ತಿಳಿಸಿ ಅಂತ ಹೇಳ್ತಾ, ಅದೇ ರೀತಿ ವಿದ್ಯಾರ್ಥಿಗಳು ನೀವೇನಾದರೂ ನೋಡಿದಲ್ಲಿ ದಯಮಾಡಿ ನಿಮ್ಮ ಗೆಳೆಯರ ಜೊತೆ ಹಂಚಿಕೊಳ್ಳಿ. ವಿದ್ಯಾರ್ಥಿಗಳು ಯಾವುದೇ ಪರೀಕ್ಷೆ ಆಗಲಿ ಅಥವಾ exam ಸಿದ್ಧತೆ ತುಂಬಾ important. Preparation is very important. ಸಾಕಷ್ಟು ಓದಬೇಕಾಗತ್ತೆ, ನೆನಪಲ್ಲಿ ಇಟ್ಟುಕೊಳ್ಳಬೇಕಾಗತ್ತೆ. ಇಂಥ ಒಂದು ಕೆಲವೊಂದಿಷ್ಟು ಸ್ಮಾರ್ಟ್ ವಿಧಾನಗಳನ್ನು ಬಳಸಿ ಒಂದು ಹವ್ಯಾಸದ ಮೂಲಕ ನೀವು exam ನ ಬರೀರಿ ಅಂತ ಹೇಳ್ಬೋದು. ನೀವು ಬರುತ್ತಿರುವ ಎಸ್ ಎಲ್ ಸಿ exam ಆಗಿರ್ಬೋದು, ಪಿ ಯು ಸಿ exam, ಅಂತಿಮ ಹಾಗೂ ವಾರ್ಷಿಕ ಪರೀಕ್ಷೆ ನಡೆಸುತ್ತಿದ್ದು ಅವುಗಳಲ್ಲಿ ಹೇಗೆ ಓದಬೇಕು, ಅದರಿಂದ ಕೊನೆಯ ಹಂತದಲ್ಲಿ ಹೇಗೆ ತಯಾರಿ, ಕೆಲವೊಂದಿಷ್ಟು ವಿಷಯಗಳನ್ನು ನಿಮ್ಮ ಜೊತೆ ನಾನು ಹಂಚಿಕೊಳ್ತಾ ಇದ್ದೇನೆ. ಸಾಧ್ಯ ಆದಷ್ಟು ಸಾಧ್ಯ ಆದಲ್ಲಿ ನೀವು ಒಂದ್ಸರಿ ನೋಡ್ಕೊಳ್ಳಿ. ಶಿಕ್ಷಕರು ಪಾಠ ಮಾಡುವ ವೇಳೆಯಲ್ಲಿ ಗಮನಿಸಿದ ಕೆಲವೊಂದಿಷ್ಟು ಮಾಹಿತಿಗಳನ್ನು ಅಥವಾ ನೋಟ್ಸ್ಗಳನ್ನು ಸಾಕಷ್ಟು ಬಾರಿ ಮಿಸ್ ಮಾಡದೆ ಪದೇ ಪದೇ ನೋಡಿ. ಕ್ಲಾಸ್ಮೇಟ್ ಜೊತೆಗೆ ಓದುವುದು, ಗ್ರೂಪ್ ಗ್ರೂಪ್ ಸ್ಟಡಿ ಮಾಡ್ಕೊಳ್ಳೋದು ತುಂಬ ಮಹತ್ವದ್ದು. ಸಹಪಾಠಿಗಳ ಜೊತೆಗಿಂದ ಪರೀಕ್ಷೆಯಲ್ಲಿ ಉತ್ತಮ ಪುನರ್ಗಮನ ಅಥವಾ ಮತ್ತೊಮ್ಮೆ ಮತ್ತೊಮ್ಮೆ ಓದಿದಂಗೆ ಆಗುತ್ತೆ. ಕೆಲವೊಂದಿಷ್ಟು ಆತ್ಮವಿಶ್ವಾಸ ಕೂಡ ನಿಮಗೆ ಹೆಚ್ಚಿಸುತ್ತೆ. ನೋಟ್ಸ್ಗಳ ಹೋಲಿಕೆ ಮಾಡೋದ್ರಿಂದ ಉತ್ತಮವಾದಂಥ ಸಹಿಕೊಳ್ಳಬಹುದು. ಉತ್ತಮ ಸ್ಥಳ ಆಯ್ಕೆ ಮಾಡಿಕೊಳ್ಳುವುದು ವಿದ್ಯಾರ್ಥಿಗಳಿಗೆ ತುಂಬಾ ಇಂಪಾರ್ಟೆಂಟ್. ಯಾಕಂದರೆ ಯಾವುದೇ ಶಬ್ದ ಇರ ಇತರ ಜನರ ಪ್ರಶಾಂತ ಸ್ಥಳ ಬೇಕು. ಈಗ ವಿದ್ಯಾರ್ಥಿಗಳು ತಮ್ಮ ಮನಸ್ಥಿತಿ ತಕ್ಕಂತೆ ಓದುವುದು ತುಂಬಾ ಸೂಕ್ತ. ತಮಗೆ ಸೂಕ್ತವಾದ ಸ್ಥಳವನ್ನು ಅವರೇ ಆಯ್ಕೆ ಮಾಡಿಕೊಳ್ಳಲಿ, ಅಂದರೆ ವಿದ್ಯಾರ್ಥಿಗಳೇ ಆಯ್ಕೆ ಮಾಡಿಕೊಳ್ಳಲಿ. ಚೆನ್ನಾಗಿ ಓದಿ, ನೆಮ್ಮದಿಯಿಂದ ಚೆನ್ನಾಗಿ ಓದಬೇಕಾಗುವುದು ಇಂಪಾರ್ಟೆಂಟ್. ಕೆಲ ವಿದ್ಯಾರ್ಥಿಗಳು ದೀರ್ಘಕಾಲ ಒಂದೇ ಸಬ್ಜೆಕ್ಟನ್ನು ಓದುವುದರಿಂದ ಒಂದು ಸ್ವಲ್ಪ ಟೈಟ್ನೆಸ್ ಫೀಲ್ ಆಗುತ್ತೆ ಅಥವಾ ನಿದ್ದೆ ಬರದಂಗೆ ಆಗುತ್ತೆ. ಆದ್ದರಿಂದ ಕೆಲವೊಂದಿಷ್ಟು ವಾರ್ಷಿಕ ಪರೀಕ್ಷೆಗೆ ಓದೋದ್ರಿಂದ ಮೂವತ್ತರಿಂದ ನಲವತ್ತೈದು ನಿಮಿಷಕ್ಕೆ ಒಂದ್ಸರಿ ನೀವು ಗ್ಯಾಪನ್ನು ತಗೊಳ್ಳಿ, ಸಬ್ಜೆಕ್ಟನ್ನು ಚೇಂಜ್ ಮಾಡಿ ಅಥವಾ ನಿಮ್ಮ ಟಾಪಿಕ್ಸ್ನ ಚೇಂಜ್ ಮಾಡೋದ್ರಿಂದ ಕಲಿಕೆಯ ಆಯಾಸವನ್ನು ಕೂಡ ನೀವು ಕಡಿಮೆ ಮಾಡಬಹುದು ಅಂತ ಹೇಳ್ಬೋದು. ಓದುವ ಸಮಯದಲ್ಲಿ ಪಠ್ಯಪುಸ್ತಕಗಳಿಗೆ ಕೆಲವೊಂದಿಷ್ಟು ಪ್ರಮುಖ ಅಂಶಗಳನ್ನು ಹೈಲೈಟ್ ಮಾಡಿ ಅಂಡರ್ಲೈನ್ ಮಾಡಿಕೊಂಡು ಓದ್ಕೊಳ್ಳಿ ಅಥವಾ ಚಾರ್ಟ್ಗಳನ್ನು ಹಚ್ಕೊಂಡು ಆಗಾಗ ಅದನ್ನು ನೋಡುವುದರಿಂದ ಮಾಹಿತಿಗಳಿಗೆ ಹೆಚ್ಚೆಚ್ಚು ನಿಮ್ಮ ಕಣ್ಣು ಸು ಕಣ್ಣು ಸುತ್ತ ಇರುವುದರಿಂದ ನಿಮ್ಮ ನೆನಪಿನ ಶಕ್ತಿ ತುಂಬಾ ವೃದ್ಧಿ ಆಗುತ್ತೆ ಅಂತ ಹೇಳ್ಬೋದು. ಮುಖ್ಯ ಪರೀಕ್ಷೆಯಲ್ಲಿ ನಿಮ್ಮ ಶಿಕ್ಷಕರು ಏನಾದರೂ ಇಂಥ ಒಂದು ಸಮಯದಲ್ಲಿ ಕೆಲವೊಂದು ರಿವೀಲ್ ಪಾಯಿಂಟ್ಸ್ ಅಥವಾ ರಿವೀಲ್ ಕ್ಲಾಸಸ್ ಏನಾದರೂ ಮಾಡಿದ್ದಾದರೆ ತಪ್ಪದೇ ನೀವು ಹಾಜರಾಗಿ ಹಾಜರಾಗಿ ಇಲ್ಲಿ ಕೆಲವೊಂದಿಷ್ಟು ಮುಖ್ಯವಾದಂತಹ ಕಲಿಕೆಯ ಅಂಶಗಳನ್ನು ಅವರು ನಿಮಗೆ ಹೇಳಿಕೊಡ್ಬೋದು, ಹೀಗೆ ಉತ್ತರಿಸಬಹುದು ಅಥವಾ ಯಾವ ರೀತಿ ಟ್ಯಾಕಲ್ ಮಾಡುವುದಂತ ಹೇಳಿಕೊಡ್ಬೋದು. ಇದರಿಂದ ಫೋಕಸ್ ಕೂಡ ಬೆಳೆಯುತ್ತೆ. ಕೆಲವೊಂದಿಷ್ಟು ವಿದ್ಯಾರ್ಥಿಗೆ ಫೋಕಸ್ ಆಗೋದನ್ನೇ ಇಲ್ಲ ಅಂತ ಕೇಳ್ತಾರೆ. ಫೋಕಸ್ ಆಗಲಿಕ್ಕೆ ನಿಮ್ಮ ಮೊಬೈಲ್ ಹಾಗೂ ನಿಮ್ಮ ಕೆಲವೊಂದಿಷ್ಟು ಸ್ನೇಹಿತರು ಇರ್ತಾರೆ, ಅವರು exam ಸಂಬಂಧಪಟ್ಟಿರೋರೆಲ್ಲ ನಿಮ್ಮ ಜೊತೆ ಇರುವಂಥ ಸ್ನೇಹಿತರಿಂದ ಸ್ವಲ್ಪ ದೂರ ಇರಿ exam ಮುಗಿಯೋವರೆಗೆ. ಅಷ್ಟು ಮಾಡಿದ್ರೂ ಕೂಡ ನೀವು ಫೋಕಸನ್ನು ಮತ್ತೆ ಪಡ್ಕೊಳ್ತೀರಾ ಅಂತ ಹೇಳ್ಬೋದು. ನಿಮ್ಮ ಮೊಬೈಲ್ ನೀವೇನಾದರೂ ಯೂಸ್ ಮಾಡ್ತಾ ಇದ್ರೆ ಕೆಲವೊಂದಿಷ್ಟು ಕಮ್ ಟೂನ್ಸ್ನ ಸ್ವಲ್ಪ ಟೂನನ್ನು ಕಡಿಮೆ ಇಟ್ಕೊಳ್ಳಿ ಅಥವಾ ನಿಮ್ಮ ಓದುವಂಥ ಸಮಯದಲ್ಲಿ ಏರೋಪ್ಲೇನ್ ಮೋಡ್ನಲ್ಲಿ ಹಾಕಿ ಓದೋದ್ರಿಂದ ಸಾಕಷ್ಟು ಫೋಕಸ್ ಆಗಿ ಓದ್ತೀರಾ ಅಂತ ನನ್ನ ನಂಬಿಕೆ. ನಿಮ್ಮ ಅಧ್ಯಯನದಲ್ಲಿ ಸದಾ ಚುರುಕಾಗಿರಬೇಕೆಂದ್ರೆ ಆ ಓದಿನ ಸಮಯದಲ್ಲಿ ಆಗಾಗ ದೈಹಿಕ ಹಾಗೂ ಮಾನಸಿಕ ಸ್ವಲ್ಪ ಬಿಡುವನ್ನು ಇಟ್ಟುಕೊಂಡು ನೀರನ್ನು ಕುಡೀರಿ, ಕಾಫಿಯನ್ನು ಕುಡಿಯೋದನ್ನು ಹವ್ಯಾಸ ಇಟ್ಕೊಳ್ಳಿ. ಕಾಫಿ ಕುಡಿಯೋದ್ರಿಂದ ಕೂಡ ನಿಮಗೆ ನಿದ್ದೆ ಕಂಟ್ರೋಲ್ ಇರುತ್ತೆ. ನೀವು ಸ್ವಲ್ಪ ತುಂಬಾ ಅಲರ್ಟ್ ಆಗಿರ್ತೀರ ಅಂತ ನನ್ನ ಅನಿಸಿಕೆ. ನಾನು ಕೂಡ ಹಾಗೆ ಮಾಡ್ತಿದ್ದೆ. ಇದರಿಂದ ಫೋಕಸ್ ಹೆಚ್ಚುತ್ತೆ. ಹೆಚ್ಚೆಚ್ಚು ಕಾಲ ನೀವು ಓದಿದ್ರೆ ನಿಮಗೆ ಸಾಮರ್ಥ್ಯ ಕೂಡ ಹಾಗೂ ತಾಳ್ಮೆ ಕೂಡ ಹೆಚ್ಚುತ್ತೆ ಅಂತ ಹೇಳ್ಬೋದು. ವಿದ್ಯಾರ್ಥಿಗಳು, ನನಗೆ ಗೊತ್ತಿರುವಂಥ ಕೆಲವೊಂದಿಷ್ಟು ಮಾಹಿತಿಗಳನ್ನು ನಿಮ್ಮ ಜೊತೆ ಹಂಚಿಕೊಂಡಿದ್ದೇನೆ. ಇದನ್ನು ಕೆಲವೊಂದಿಷ್ಟು ಜನ ನೀವು ಫಾಲೋ ಮಾಡಿ, ನಿಮಗೂ ಕೂಡ ಪ್ರಯೋಜನ ಆಗುತ್ತೆ ಅಂತ ನನ್ನ ಅನಿಸಿಕೆ. ಕೊನೆಯದಾಗಿ ನಿಮ್ಮ ಜೊತೆ ಹಂಚಿಕೊಳ್ಳುವುದು ಏನೆಂದರೆ, ಸರಿಯಾದ ಸಮಯದಲ್ಲಿ ಪ್ರಯಾಣ ಮಾಡಿ ಹಾಗೂ ಆತ್ಮವಿಶ್ವಾಸದಿಂದ ಒಂದು ಕಾನ್ಫಿಡೆಂಟ್ ಆಗಿ exam ನ ಬರೀರಿ ಅಂತ ಹೇಳ್ತಾ, all the best for the S S L C and P U C ವಿದ್ಯಾರ್ಥಿಗಳಿಗೆ. ಮತ್ತು ಇದೇ ರೀತಿಯಿಂದ ನೀವೇನಾದರೂ ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ. ಅದೇ ರೀತಿಯಿಂದ ಇಂಥ ಒಂದು ಇಂಪಾರ್ಟೆನ್ಸ್ ಏನಾದರೂ ಇದ್ರೂ ಕೂಡ ನಾನು ನನ್ನ ವಿಡಿಯೋಸಲ್ಲಿ ಹಾಕ್ತಾ ಇರ್ತೇನೆ. ಸೊ ಎಲ್ಲರೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದೇ ರೀತಿ ಲೈಕ್ ಮಾಡಿ. ನಿಮಗೆ ಇಷ್ಟ ಆದಲ್ಲಿ ಏನು ಇಷ್ಟ ಆಯಿತು ಈ ಪಾಯಿಂಟ್ಸಲ್ಲಿ ಅನ್ನೋದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಒಂದು ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.